ಅರಣ್ಯ ಇಲಾಖೆನೂ ಸರ್ ನಮ್ಮ ಸರ್ಕಾರ, ಕೆ ಪಿ ಸಿನೂ ನಮ್ಮ ಸರ್ಕಾರ, ಪಿ ಡಬ್ಲ್ಯೂ ಡಿ ನಮ್ಮ ಸರ್ಕಾರ.
ಸರ್ಕಾರ ಒಂದಕ್ಕೊಂದು ಹೊಂದಾಣಿಕೆ ಇಲ್ಲ, ಕೆಲಸ ಮಾಡಕ್ ಬಿಟ್ಕೊಡಲ್ಲ.
ಸೈಡಿಗೆ ಬರ್ತೀಯ? ನೋಡಿ ಇಲ್ಲಿ ನೋಡಿ ಹೆಂಗಾಗಿದೆ ಅಂತ, ಆಲ್ಮೋಸ್ಟ್ ಹೋಗೇ ಬಿಟ್ಟಿದೆ ನೋಡಿ. ಇಲ್ಲಿ ಒಂದು ಹೆವಿ ವೆಹಿಕಲ್ ಬಂತು, ಲಾರಿ. ಕರೆಕ್ಟ್ ಮರಗಳಿರೋದಕ್ಕಾಗಿ ಒಂದಿಷ್ಟು ಉಳ್ಕೊಂಡಿದೆ. ನೋಡಿ ಎಲ್ಲ ಹೋಗ್ಬಿಟ್ಟಿದೆ, ಏನೇನೂ ಇಲ್ಲ ನೋಡಿ. ಇಲ್ಲಿ ಇದು ಮರ ಕೂಡ ಕಿತ್ಕೊಂಡು ಹೋಗಿದೆ.
ಮಧ್ಯ ಕರ್ನಾಟಕವನ್ನು ಕರಾವಳಿ ಭಾಗಕ್ಕೆ ಬೆಸೆಯುವ ಪ್ರಮುಖ ರಾಜ್ಯ ಹೆದ್ದಾರಿಗಳಲ್ಲಿ ಈ ಹುಲಿಕಲ್ ಘಾಟಿ ಕೂಡ ಒಂದು. ತುಂಬ ಸದೃಢವಾಗಿದ್ದಂತಹ ಘಾಟಿ ಈಗ ಈ ಅವಸ್ಥೆಗೆ ಬಂದಿದೆ ನೋಡಿ. ಸದ್ಯ ಹುಲಿಕಲ್ ಘಾಟಿಯಲ್ಲಿ ದುರಸ್ತಿ ಕಾರ್ಯ ನಡೀತಿರೋದ್ರಿಂದ ಭಾರ ವಾಹನಗಳ ಪ್ರವೇಶಕ್ಕೆ ನಿಷೇಧ ಹೇರಲಾಗಿದೆ. ಇದೇನು ಸಾಮಾನ್ಯ ಕುಸಿತ ಏನಲ್ಲ, ದುರಸ್ತಿ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ಬೇಕು, ಆ ಥರ ಇದು ಹಾಳಾಗಿ ಹೋಗಿದೆ ಈಗ. ಮೇ ತಿಂಗಳಿಂದನೂ ಮಳೆ, ಮೇ ತಿಂಗಳಿಂದನೂ ಕುಸಿತ. ನೋಡಿ ಎಷ್ಟು ತುಂಬ ದೊಡ್ಡ ಕಂದರದ ಥರ ಆಗಿದೆ ಇದು. ಭಯಾನಕ ಅನಿಸುತ್ತೆ. ಇಲ್ಲಿ ಎಲ್ಲಾದರೂ ವೆಹಿಕಲ್ಗಳು ನೋಡಿ, ಅಲ್ಲಿ ಮರಗಳೆಲ್ಲ ಕಿತ್ತಿದೆ ನೋಡಿ. ನನಗೆ ನಮ್ಮ ಪಿ ಡಬ್ಲ್ಯೂ ಡಿ ಸರ್ಕಲ್ ಅವರು ಇನ್ಚಾರ್ಜ್ ಹೇಳಿದರು, ಈ ಥರ ನಾವು ಭಾಳ ಕಷ್ಟ ಇದೆ, ಈ ಥರ ಒಣಗಿಸ್ಬೇಕು, ಒಣ ಜಾಗ ನೋಡಿ ಇಲ್ಲಿ ಒಣಗ್ತಾ ಇಲ್ಲ ಅಂತೇಳಿ. ಹಾಗಾಗಿ ಸ್ವಲ್ಪ ನೋಡುವ ಅಂತೇಳಿ ಬಂದೆ. ಎಷ್ಟು ವಿಸ್ತಾರವಾಗಿ ಮಣ್ಣು ಹರಡ್ಕೊಂಡು ಹೋಗಿದೆ ಅಂತಂದರೆ ನೋಡಿದ್ರೆ ಭಯ ಅನಿಸುತ್ತೆ. ಮಳೆ ನೋಡಿ, ಅಲ್ಲಿ ಹುಲಿಕಲ್ಲಲ್ಲಿ ನಿಮಗೆಲ್ಲ ಗೊತ್ತಿರೋ ಹಾಗೆ ರಾಜ್ಯದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಆಗಿ ಈಗ ಅದು ಗುರುತಿಸ್ಕೊಂಡಿದೆ. ಹಾಗಾಗಿ ಮಳೆ ಕಡಿಮೆ ಆಗ್ತಿಲ್ಲ. ಈ ಥರ ದೊಡ್ಡ ಟಾರ್ಪಲ್ಗಳನ್ನು ಹಾಕಿ ಮುಚ್ಚಿ ಅದನ್ನು ಒಣಗಿಸುವಂಥ ಪ್ರಯತ್ನ. ಇಲ್ಲಿ ಪಕ್ಕಕ್ಕೆ ಕಲ್ಲು ಕಾಣ್ತಿದಾವಲ್ಲ, ಅಲ್ಲಿವರೆಗೆ ಬಿರುಕಿನ ಜಾಗ ಅದು. ಅದು ಬಿರುಕು ಬಿಟ್ಟು ಅದು ಕುಸಿತಾನೇ ಇದೆ ಸತತವಾಗಿ. ವಿಸ್ತಾರವಾಗಿದ್ದಂಥ ತಿರುವು, ಎಷ್ಟು ಗಟ್ಟಿಮುಟ್ಟಾಗಿದ್ದಂಥ ಘಾಟಿ ಇದು.
ಅಲ್ಲ, ಈಗ ಬಂದ್ ಮಾಡೋದು ಯಾಕೆ? ಈಗ ಕಾಮಗಾರಿ ಶುರು ಮಾಡ್ತೀರಾ?
ಕಾಮಗಿರಿ ಸಂದ ಶುರು ಮಾಡೋದಲ್ಲ, ಅಲ್ಲಿ ದೊಡ್ಡ ವೆಹಿಕಲ್ಸ್ ಎಲ್ಲಾರು ಬಂದ್ರೆ ಅಲ್ಲಿ ಸೈಡ್ ಕ್ರ್ಯಾಕ್ ಬಂದಿದೆಯಲ್ಲ, ಅಲ್ಲ ಇನ್ನು ದೊಡ್ಡ ವೆಹಿಕಲ್ಸ್ ಅದರಲ್ಲೇ ಓಡಾಡಿದ್ರೆ ಇನ್ನು ಒಳಗಡೆ ಪಲ್ಟಿ ಹೊಡೆಯೋ ಚಾನ್ಸ್ ಇರುತ್ತೆ.
ಮತ್ತೆ ಹಾಂ ಹಾಂ ಬೇಡ.
ತೊಂದರೆ ಇಲ್ಲ.
ನೋಡಿ, ತುಂಬ ಮಳೆ ಬರೋ ಕಾರಣಕ್ಕಾಗಿ ಪಾಪ ಅವರು ಈ ಟಾರ್ಪಲನ್ನು ಕ್ಲೀನಾಗಿ ಮಾಡಿ ಒಣಗಲಿ ಅಂತೇಳಿ ಭಾಳಷ್ಟು ಕಷ್ಟಪಡ್ತಿದ್ದಾರೆ. ಒಂದು ಜಾಗವನ್ನೇ ಮುಚ್ಚಿ ಅದನ್ನು ಒಣಗಲಿ ಅಂತ ಬಿಟ್ಟಿರೋದು. ಮಳೆ ಈ ಸಲ ಭಾಳ ಹೆವಿ ಸಮಸ್ಯೆ ಆಗೋಗಿದೆ. ನೋಡಿ ಎಷ್ಟು
ಪೇಪರ್ ಫೋಟೋ ಹಾಕ್ತಾರಂತೆ.
ಎಷ್ಟು ದೊಡ್ಡ ಜಾಗ ನೋಡಿ, ಒಂದು ಅರ್ಧ ಎಕರೆ ಜಾಗಕ್ಕೆ ಪಾಪ ಅವರು ಕಾಮಗಾರಿ ಎತ್ಕೊಂಡಿದ್ದಾರೆ. P W D department, state ಗೌರ್ಮೆಂಟಿನ ಕೆಲಸಗಳಿದು. ಈಗ ಈ ಒಂದು ಹುಲಿಕಲ್ ಘಾಟ್ ಏನಿದೆಯಲ್ಲ, ಇದೇ ಲೈಫ್ ಲೈನ್. ಈಗಾಗಲೇ ಆಗುಂಬೆಯಲ್ಲೂ ಕೂಡ ಭಾರ ವಾಹನಗಳನ್ನು ಬಿಡ್ತಾ ಇಲ್ಲ, ಹಾಗಾಗಿ ಇಲ್ಲಿ ಹೋಗ್ತಿದ್ವು. ಇಲ್ಲೂ ಬಂದಾಗಿರೋದ್ರಿಂದ ಇನ್ನು ಕೊಲ್ಲೂರು ಘಾಟಿ ಮೇಲೆ ಹೋಗ್ತವೆ. ಹೀಗೆ ಹೊಸನಗರದಲ್ಲಿದ್ದಂತಹ ಗಟ್ಟಿ ಮುಟ್ಟಾದಂತಹ ಘಾಟಿ ಕುಸಿತಾ ಇದೆ. ಆ ಕಡೆ ಕೊಲ್ಲೂರು ಘಾಟಿಯು ಕೂಡ ಕುಸಿದ್ರೆ ಮಧ್ಯ ಕರ್ನಾಟಕ ಹಾಗೂ ಕರಾವಳಿ ಸಂಪರ್ಕ ಮಲೆನಾಡಿನ ಮೂಲಕ ಬಹುತೇಕ ಕ್ಲೋಸ್ ಆಗುತ್ತೆ, ಅಥವಾ ಬೇಸಿಗೆಯಲ್ಲಿ ಮಾತ್ರ ವಾಹನಗಳ ಸಂಚಾರ ಇರುತ್ತೆ.
ಈ ಟಾರ್ಪಲಿ ಬರ್ಬೇಕ ಒಂದ್ ಫೂಟ್ ಮ್ಯಾಗ ಮ್ಯಾಗ ಹೋಗ್ಲದ ಇನ್ನೊಂದ್ ಸ್ವಲ್ಪ ಎತ್ ಕೊಡ್ರಿ ತಗ.